ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ ನೇರ ಪ್ರಸಾರದ ಮತ್ತು ಜೀವನವನ್ನೇ ಬದಲಿಸಬಲ್ಲಂತಹ ಈ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಈ ವಿಡಿಯೋ ನೋಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಮೂರು ಶುಭ ಸಮಾಚಾರಗಳೊಂದಿಗೆ ಇವತ್ತಿನ ವಿಡಿಯೋ ಆರಂಭ ಮಾಡ್ತಾ ಇದ್ದೀನಿ. ಮೊದಲನೆಯದಾಗಿ, jeeth media ವಾಹಿನಿ ನಿಮ್ಮೊಟ್ಟಿಗೆ ವೀಕ್ಷಕರೊಂದಿಗೆ ನನ್ನನ್ನು ಸಂಪರ್ಕ ಮಾಡ್ತಾ ಇದೆ. ಹೇಗಪ್ಪ ಅಂತಂದ್ರೆ, ದೂರವಾಣಿ ನಂಬರ್ನ ನೋಟ್ ಮಾಡ್ಕೊಳ್ಳಿ, 9686394166. ಈ ವಾಟ್ಸಪ್ ನಂಬರಿಗೆ ಮೆಸೇಜ್ ಮಾಡುವಂತಹ ಸೌಲಭ್ಯ ಇದ್ದು ಕಾಲಿಂಗ್ ಫೆಸಿಲಿಟಿ ಇರೋದಿಲ್ಲ. ಇದಕ್ಕೆ ವಾಟ್ಸಪ್ಪಲ್ಲಿ ನೀವು ಮೆಸೇಜ್ ಕಳಿಸ್ಬೇಕಾಗತ್ತೆ. ನಾವು sudhindra deshpande ಗುರುಗಳೊಟ್ಟಿಗೆ ಮಾತಾಡಬೇಕು. 10, 15, 20, 25, 30 ನಿಮಿಷಗಳ ಪೇಡ್ ಸ್ಲಾಟ್ ಇರುತ್ತೆ. ಅದನ್ನು ನೀವು ತಗೊಂಡ್ರೆ ನೀವು ದೂರವಾಣಿಯಲ್ಲಿ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಅಪಾಯಿಂಟ್ಮೆಂಟ್ನ ದಿನಾಂಕ ಮತ್ತು ಸಮಯವನ್ನು ನಮ್ಮ ಆಫೀಸ್ನಿಂದ ಖಚಿತಪಡಿಸ್ಕೊಳ್ಳಿ. ಆಲ್ರೆಡಿ 15-20 ದಿವಸಗಳ ಅಪಾಯಿಂಟ್ಮೆಂಟ್ ವೇಟಿಂಗ್ ಇರೋದ್ರಿಂದ ತಾಳ್ಮೆಯಿಂದ ಕಾದಿದ್ದೇ ಆದಲ್ಲಿ ನನ್ನೊಟ್ಟಿಗೆ ನೇರವಾಗಿ ದೂರವಾಣಿಯಲ್ಲಿ ಮಾತಾಡಿ ನಿಮ್ಮ ಜೀವನಕ್ಕೆ ಬಂದಂಥ ಸಮಸ್ಯೆಗಳಿಗೆ ಖಚಿತವಾದ ಅತ್ಯದ್ಭುತ ಪರಿಹಾರಗಳನ್ನು ದೂರವಾಣಿಯಲ್ಲಿ ಪಡಿಬಹುದು. ಇದು ಒಂದನೇ ಸಮಾಚಾರ. ಎರಡನೇ ಸಮಾಚಾರ ಏನಪ್ಪಾ ಅಂತಂದ್ರೆ, jeeth media ವಾಹಿನಿ ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ಇದೇ ಜುಲೈ ತಿಂಗಳಲ್ಲಿ 7 ವರ್ಷಗಳನ್ನು ಮುಗಿಸಿ 8ನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಈ ಶುಭ ಸಂದರ್ಭದಲ್ಲಿ ನಾವು ಒಬ್ಬ ವೀಕ್ಷಕರಿಗೆ ಬೆಲೆ ಬಾಳುವ ದುಬಾರಿ ಮೊಬೈಲ್ ಫೋನ್ ಅನ್ನ ಕಾಣಿಕೆಯಾಗಿ ಕೊಡ್ತಾ ಇದ್ದೀವಿ. ನಮ್ಮ live ಕಾರ್ಯಕ್ರಮದಲ್ಲಿ, ಇದೇ ಕಾರ್ಯಕ್ರಮದಲ್ಲಿ ಅವರನ್ನ ಕರೆಸಿ ಮೊಬೈಲ್ ಫೋನ್ ಅನ್ನ ಅವರಿಗೆ ಕಾಣಿಕೆಯಾಗಿ ಕೊಡ್ತೀವಿ. ಇನ್ನು 4 ವೀಕ್ಷಕರಿಗೆ ಅಪರೂಪದಲ್ಲಿ ಅಪರೂಪದ ಲಕ್ಷ್ಮೀ ಬೇರನ್ನ ಕೊಡ್ತೀವಿ. ಆ ಲಕ್ಷ್ಮೀ ಬೇರು ಸಿಕ್ಕರೆ ಅದೃಷ್ಟವೇ ಬದಲಾಗುತ್ತೆ, ಅದೃಷ್ಟ ತೆರೆದಂತೆ. ಯಾಕೆಂದ್ರೆ 20-30 ವರ್ಷ ಹುಡುಕಿದ್ರೂ ಸಿಗೋದಿಲ್ಲ ಆ ಬೇರು. ಅಂತ ಬೇರು ನಮ್ಮ ಬಳಿ ಇದೆ. ಅವ್ರನ್ನ ಕರೆಸಿ, ಆ ಅದೃಷ್ಟ ವಿಜೇತರನ್ನ ಕರೆಸಿ ನಮ್ಮ ಲೈವ್ ಅಲ್ಲಿ ಕೊಡ್ತೀವಿ. ನಿಮಗೆ ಆ ಬಹುಮಾನ ಕೊಡಬೇಕು, ನೀವು ಆ ಬಹುಮಾನವನ್ನ ರಿಸೀವ್ ಮಾಡ್ಕೋಬೇಕು, ಆ ಅದೃಷ್ಟಶಾಲಿ ವಿಜೇತರಲ್ಲಿ ನೀವು ಒಬ್ಬರಾಗಬೇಕು ಅಂದ್ರೆ ಈಗಲೇ ಈ ವಿಡಿಯೋ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಯಾವ ವೀಕ್ಷಕರು ಹೆಚ್ಚು ಹೆಚ್ಚು ನಮ್ಮ jeeth media ವಿಡಿಯೋ ಕೆಳಗಡೆ ಕಮೆಂಟ್ ಮಾಡ್ತಾರೆ ಅಂತ ಅದೃಷ್ಟಶಾಲಿ ವೀಕ್ಷಕರುಗಳನ್ನ ಗುರುತಿಸಿ ನಾವು ಬಹುಮಾನವನ್ನು ಕೊಡ್ತೀವಿ. ಈಗ ಮೂರನೇ ಶುಭ ಸಮಾಚಾರ, ಇವತ್ತಿನ ವಿಷಯ. ಬರುವ 17ನೇ ತಾರೀಕು ನಿರ್ಜಲ ಏಕಾದಶಿ ಇದೆ. ಬರೀ ಈ ಏಕಾದಶಿ ಅಷ್ಟೇ ಅಲ್ಲ, ಯಾವುದೇ ಏಕಾದಶಿಯ ದಿನ ಇವತ್ತಿನ ವಿಡಿಯೋದಲ್ಲಿ ಹೇಳುವಂತ ಉಪಾಯವನ್ನು ಮಾಡಿಕೊಂಡ್ರೆ ಬರ್ದಿಟ್ಕೊಳ್ಳಿ, ಕೇವಲ ಒಂದೇ ಒಂದು ವಾರದಲ್ಲಿ ನಿಮ್ಮ ಜೀವನದಲ್ಲಿ ಶುಭ ಸಮಾಚಾರ ಬರುತ್ತೆ. ಅದೆಂತಹದ್ದೇ ದೊಡ್ಡ ಕಷ್ಟ ಬಂದು ನಿಂತಿರಲಿ ಜೀವನಕ್ಕೆ, ಒಂದು ವಾರದಲ್ಲಿ ಕರಗಿ ಮಂಜಿನ ಗುಡ್ಡದಂತೆ ಕರಗಿ ಉಪ್ಪಿನ ಪರ್ವತದಂತೆ ಕರಗಿ ನೆಲಕ್ಕೆ ಬೀಳಲಿಲ್ಲ ಅಂದ್ರೆ ಕೇಳಿ, ಜೀವನಕ್ಕೆ ಬಂದಂತ ಬೆಟ್ಟದಂತ ಕಷ್ಟ ಮಂಜಿನಂತೆ ಕರಗಿಸುವಂತ ಉಪಾಯ ಏಕಾದಶಿ ದಿನ ಮಾಡುವಂತ ಉಪಾಯಕ್ಕಿರುತ್ತೆ. ಅದರಲ್ಲೂ ಈ ನಿರ್ಜಲ ಏಕಾದಶಿ ಇದೇ ಜೂನ್ 17ನೇ ತಾರೀಕು ಸೋಮವಾರ ಅದ್ಭುತ ಶಕ್ತಿ ಇರುತ್ತೆ. ಏನಂತ ಹೇಳ್ತಾರೆ ಅಂದ್ರೆ, ವರ್ಷದಲ್ಲಿ 24 ಏಕಾದಶಿ ಬರುತ್ತೆ. ಆ 24 ಏಕಾದಶಿ ಮಾಡುವುದು ಒಂದೇ, ನಿರ್ಜಲ ಏಕಾದಶಿ ವ್ರತ ಮಾಡುವುದು ಒಂದೇ ಅಂತ ಹೇಳಿ. ಆದ್ರೆ ತುಂಬಾ ಕಠಿಣ ಆ ವ್ರತ ಮಾಡೋದು. ಯಾಕೆಂದ್ರೆ ಆರೋಗ್ಯವಂತರಾಗಿರುವಂಥವ್ರು, ನಿರ್ಜಲ ಏಕಾದಶಿ ಮಾಡಬೇಕು ಅನ್ನುವ ದೃಢ ಸಂಕಲ್ಪ ಹೊಂದಿದವರು, ಹೆಸರಲ್ಲೇ ಇದೆ ನೋಡಿ, ನಿರ್ಜಲ ಏಕಾದಶಿ ಅಂದ್ರೆ ನೀರು ಸಹಿತ ಕುಡಿಯೋದಿಲ್ಲ, ಆಹಾರ ದೂರದ ಮಾತು, ಎಲ್ಲರೂ ಮಾಡೋಕ್ಕಾಗಲ್ಲ ಅದನ್ನ. ಭಗವಂತನಲ್ಲಿ ಅಚಲ ಶ್ರದ್ಧೆ, ವಿಶ್ವಾಸ, ನಂಬಿಕೆ, ದೃಢ ಭಕ್ತಿ ಸಾಧಿಸಬೇಕು ಅನ್ನೋಂಥ ಹಠವಂತರು ಅದನ್ನು ಮಾಡಿ ಗೆಲ್ತಾರೆ. ಏಕಾದಶಿಯ ದಿವಸ ಅನ್ನ ಸ್ವೀಕಾರ ಮಾಡಬಾರ್ದು, ಅನ್ನ ಊಟ ಮಾಡಬಾರ್ದು ಏಕಾದಶಿಯ ದಿವಸ. ಹಾಲು, ಹಣ್ಣು, ಫಲಾಹಾರ, ಈರುಳ್ಳಿ, ಬೆಳ್ಳುಳ್ಳಿ ಸೇವನೆ ನಿಷಿದ್ಧ. ಈಗ ಏಕಾದಶಿಯ ದಿನ ಒಂದು ಅಖಂಡ ದೀಪವನ್ನ ಬೆಳಗುವಂತಹ ಮತ್ತು ಆ ಅಖಂಡ ದೀಪ ಬೆಳಗಿ 24 ಗಂಟೆ ಆದ ಮೇಲೆ ಒಂದು ವಸ್ತುವನ್ನ ದಾನದ ರೂಪದಲ್ಲಿ ಕೊಡುವಂತ ಉಪಾಯ ಹೇಳ್ತೀನಿ. ಇದನ್ನು ಮಾಡಿಕೊಂಡಿದ್ದೇ ಆದಲ್ಲಿ ನಿಮ್ಮ ಜೀವನಕ್ಕೆ ಅದೆಂಥದ್ದೇ ದೊಡ್ಡ ಕಷ್ಟ ಬಂದು ನಿಂತಿರಲಿ, ಈ ಕೆಲಸ ಆಗ್ತಾನೆ ಇಲ್ಲ, ಯಾರ ಹತ್ರ ಹೋದ್ರೂ ಈ ಕೆಲಸ ಆಗ್ತಾ ಇಲ್ಲ, ನನ್ನ ಕೈಯಿಂದನೂ ಆಗ್ತಾ ಇಲ್ಲ, ನನ್ನ ಹಣೆ ಬರ ಕೆಟ್ಟೋಗಿದೆ, ಗ್ರಹಚಾರ ಸರಿ ಇಲ್ಲ, ಗ್ರಹದೋಷ, ಏನೇನೋ ದೋಷ ಅಂತ ಅನ್ಕೊಂಡು ನೀವು ಹತಾಶರಾಗಿ ತಲೆ ಮೇಲೆ ಕೈ ಹೊತ್ತು ಕೂತ್ಕೊಂಡ್ರು ಕೂಡ ಏಕಾದಶಿಯ ದಿನ ಅಖಂಡ ದೀಪ ಬೆಳಗುವ ಮತ್ತು ಈ ಒಂದು ವಸ್ತು ದಾನ ಮಾಡುವುದರಿಂದ ಆ ಕೆಲಸ ಒಂದು ವಾರದಲ್ಲೇ ಆಗತ್ತೆ. ಬನ್ನಿ, ಅದನ್ನ ಏನು ಉಪಾಯ ಅನ್ನೋದನ್ನ ಹೇಳ್ಕೊಡ್ತೀನಿ. ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಏಕಾದಶಿಯ ದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ದೇವರ ಮನೆಯಲ್ಲಿ ಬಂದು ಅಖಂಡ ದೀಪ, ಎರಡು ಜೋಡಿ ದೀಪಗಳನ್ನು ಬೆಳಗಬೇಕಾಗತ್ತೆ, ಒಂದಲ್ಲ ಎರಡು. ಸಣ್ಣ ದೀಪನೇ ತಗೊಳ್ಳಿ, ದೊಡ್ಡ ಸೈಜ್ ಬೇಡ, ಚಿಕ್ಕ ಸೈಜಿನ ಸಣ್ಣ ದೀಪ. ನೀವು ದೇವರ ಮನೆಯಲ್ಲಿ ಬೆಳಗುವಂತಹ ದೀಪವನ್ನೇ ಅಖಂಡ ದೀಪವನ್ನಾಗಿ ಪರಿವರ್ತನೆ ಮಾಡ್ಕೊಳ್ಳಿ. 24 ಗಂಟೆ ಅಷ್ಟೇ ಬೆಳಗಬೇಕು. ಅದಕ್ಕೆ 24 ಗಂಟೆ ವಾಚ್ ಮಾಡ್ತಾ ಇರಿ. ಆ ದೀಪ ನಂದಬಾರ್ದು, ಶಾಂತವಾಗಬಾರ್ದು, ಬೆಳಗ್ತಾನೆ ಇರಬೇಕು. ಅದಕ್ಕೆ ಎಣ್ಣೆ ಹಾಕಿ ಅದನ್ನು ಸ್ವಲ್ಪ ಕೇರ್ ನೋಡ್ಕೊಂಡು ಕೇರ್ ಮಾಡ್ತಾ 24 ಗಂಟೆ ಅದು ಬೆಳಗೋ ಥರ ನೋಡ್ಕೊಳ್ಳಿ.
ಅಖಂಡ ದೀಪವನ್ನ ಬೆಳಗಿಸಿ ಬೆಳಗ್ಗೆ ಏಕಾದಶಿಯ ದಿನ ಸಮಯ ಇದ್ರೆ 1008 ಬಾರಿ, ಇಲ್ಲ ಸಮಯದ ಅಭಾವ ಇದೆ ಅಂದ್ರೆ 108 ಬಾರಿ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಮಂತ್ರ ಹೇಳ್ಕೋಬೇಕು. ಇದು ಒಂದು ಉಪಾಯ. ಅಖಂಡ ದೀಪ ಬೆಳಗಿ 108 ಸಾರಿ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹೇಳಿ ಶ್ರೀಮನ್ನಾರಾಯಣರಲ್ಲಿ ನಿಮ್ಮ ಪ್ರಾರ್ಥನೆಯನ್ನ ಹೇಳಿ. ಎಷ್ಟು ಪ್ರಯತ್ನ ಮಾಡ್ತಾ ಇದ್ದೀನಿ, ನನ್ನ ಮದುವೆ ಫಿಕ್ಸ್ ಆಗ್ತಾ ಇಲ್ಲ, ಹಾಗಾಗಿ ಏಕಾದಶಿಯ ದಿನ ಅಖಂಡ ದೀಪವನ್ನ ಬೆಳಗಿಸಿ 108 ಸಾರಿ ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರ ಹೇಳ್ತೀನಿ, ನನಗೆ ವಾರದಲ್ಲಿಯೇ ಮದುವೆ ಫಿಕ್ಸ್ ಆಗುವಂತಹ ಶುಭ ಸಮಾಚಾರ ಕೊಡು ಭಗವಂತ ಅಂತ ಕೇಳ್ಕೊಳ್ಳಿ. ಎಷ್ಟು ನಾನು ಕಷ್ಟಪಟ್ಟು ದುಡಿತಾ ಇದ್ದೀನಿ, ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ಲಕ್ಷ್ಮಿ ಸ್ಥಿರವಾಗಿ ನಿಲ್ಲುವಂತೆ ಮಾಡು ಅಂತ ಕೇಳ್ಕೊಳ್ಳಿ, ಕೈಯಲ್ಲಿ ಹಣ ನಿಲ್ಲುತ್ತೆ. ಮಕ್ಕಳು ಮಾತು ಕೇಳ್ತಾ ಇಲ್ಲ, ಮಕ್ಕಳು ಮಾತು ಕೇಳುವಂತಾಗ್ಲಿ ಅಂತ ಕೇಳಿ, ಮಕ್ಕಳು ಮಾತು ಕೇಳ್ತಾರೆ. ದಾಂಪತ್ಯದಲ್ಲಿ ವಿರಸ ಇದೆ, ಒಬ್ರನ್ನೊಬ್ರು ಕಂಡ್ರೆ ಆಗ್ತಾ ಇಲ್ಲ, ಡೈವರ್ಸ್ ಮಟ್ಟಿಗೆ ಹೋಗಿದೆ, ಇದು ಕ್ಯಾನ್ಸಲ್ ಆಗಿ ನಾವು ಗಂಡ ಹೆಂಡತಿ ಚೆನ್ನಾಗಿ ಬಾಳ್ಬೇಕು ಅಂತ ಕೇಳ್ಕೊಳ್ಳಿ, ಡೈವರ್ಸ್ ಕ್ಯಾನ್ಸಲ್ ಆಗಿ ಚೆನ್ನಾಗಿ ಬಾಳ್ತೀರಾ. ಒಂದ ಎರಡ ಕೆಲಸ ಸಿಗ್ತಾ ಇಲ್ಲ ಅಂತ ಕೇಳಿ, ಕೆಲಸ ಸಿಗುತ್ತೆ. ಏನು ಕೇಳ್ಕೋತೀರಾ ಆ ಅಖಂಡ ದೀಪ ಬೆಳಗಿ 108 ಸಲ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹೇಳಿ ಈ ಒಂದು ವಸ್ತುವನ್ನ ದಾನ ಮಾಡೋದ್ರಿಂದ ನಿಮ್ಮ ಕೆಲಸ ಖಂಡಿತವಾಗಿ ಒಂದು ವಾರದಲ್ಲಿ ಕೈಗೂಡುತ್ತೆ. ಯಾವ ವಸ್ತುವನ್ನ ದಾನ ಮಾಡಬೇಕು? ಆಕ್ಚುಲಿ ಅದು 3 ವಸ್ತು ದಾನ ಮಾಡಲಿಕ್ಕಿದೆ. ಅಖಂಡ ದೀಪ ಬೆಳಗಿದ ನಂತರ ಸಾಧ್ಯ ಆದ್ರೆ 3 ವಸ್ತುನೂ ದಾನ ಮಾಡ್ಬೋದು, ಇಲ್ಲ ಅಂದ್ರೆ ನಾನೀಗ ತೋರಿಸುವಂತ ಒಂದು ವಸ್ತುವನ್ನಾದ್ರೂ ದಾನ ಮಾಡ್ಬೋದು. ನೋಡಿ, ತೋರಿಸ್ತೀನಿ. ಏಕಾದಶಿಯ ದಿನ ಅಖಂಡ ದೀಪವನ್ನ ಬೆಳಗಿ 108 ಸಲ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹೇಳಿ ಅವತ್ತಿನ ದಿನವೇ, ಏಕಾದಶಿಯ ದಿನವೇ ಹೊಸದಾದಂತಹ ಅಂಬ್ರೆಲಾ ಅಂದ್ರೆ ಕೊಡೆಯನ್ನ ಅಗತ್ಯ ಇರುವವರಿಗೆ, ಕಷ್ಟದಲ್ಲಿರುವವರಿಗೆ, ನಿರ್ಗತಿಕರಿಗೆ, ಯಾರು ಹೊಸದಾದಂಥ, ಹಳೇದಲ್ಲ, ಮನೆಯಲ್ಲಿರೋದಲ್ಲ, ಹೊಸ ಕೊಡೆಯನ್ನ, ಅಂಬ್ರೆಲಾವನ್ನ ದಾನ ಮಾಡಬೇಕು. ಎರಡನೆಯ ವಸ್ತು ಹೊಸ ಚಪ್ಪಲಿ, ಮೂರನೆಯ ವಸ್ತು ಹಣ್ಣುಗಳು. ಈ 3 ವಸ್ತು ದಾನ ಮಾಡಿದ್ರು ಶ್ರೇಷ್ಠ ಫಲ, ಅಥವಾ ಮೂರರಲ್ಲಿ ಒಂದು ದಾನ ಮಾಡಿದ್ರು ಶ್ರೇಷ್ಠ ಫಲ. ಅಟ್ಲೀಸ್ಟ್ ಆಗ್ಲಿಲ್ಲ ಅಂದ್ರೆ ಹೊಸದಾದಂತಹ ಒಂದು ನೋಡಿ, ಯಾಕೆಂದ್ರೆ ಜ್ಯೇಷ್ಠ ಮಾಸದಲ್ಲಿ ಬರುವಂತಹ ಈ ಒಂದು ಏಕಾದಶಿ ಏನಿದೆ, ಮಳೆಗಾಲ, ನಿರ್ಗತಿಕರಿಗೆ ಪಾಪ ಅಂಬ್ರೆಲಾ ಇರೋದಿಲ್ಲ. ಎಷ್ಟು ನೋಡಿ ಅದನ್ನ ಯಾವ ರೀತಿ ಆ ದಾನಕ್ಕೆ ಆ ಮಾಸಕ್ಕೆ ತಕ್ಕ ಹಾಗೆ ಫಲವನ್ನಿಟ್ಟಿದ್ದಾರೆ ನೋಡಿ.
ಎಷ್ಟು ಖುಷಿ ಆಗತ್ತೆ ಅವ್ರಿಗೆ, ನಿರ್ಗತಿಕರಿಗೆ. ಅಯ್ಯೋ, ನನಗೆ ನೆನ್ಕೊಂಡೇ ಓಡಾಡ್ತಿದ್ದೆ, ತೋಯಿಸ್ಕೊಂಡೇ ಓಡಾಡ್ತಿದ್ದೆ, ಒಂದು ಅಂಬ್ರೆಲಾ ದಾನ ರೂಪದಲ್ಲಿ ಬಂತಲ್ಲ, ಇವರು ಮನೆ ತಣ್ಣಗಿರ್ಲಿ, ಮನಸ್ಸು ತಣ್ಣಗಿರ್ಲಿ ಅಂತ ಹಾರೈಸ್ತಾರೆ. ನೋಡಿ, ಈ ಒಂದು ಏಕಾದಶಿ ನಾನು ಹೇಳಿದ ವ್ರತವನ್ನ ಮಾಡಿ ಅಂಬ್ರೆಲಾ, ಒಂದು ಕೊಡೆ, ಛತ್ರಿ ಅಂತ ಹೇಳ್ತೀವಿ, ಇದನ್ನ ದಾನ ಮಾಡೋದ್ರಿಂದ, ಹೊಸ ಚಪ್ಪಲಿಯನ್ನ ದಾನ ಮಾಡೋದ್ರಿಂದ, ಅದು ಕಂದ ಬಣ್ಣದ ಚಪ್ಪಲಿಯೇ ಇರಬೇಕು, ಅಥವಾ ಹಣ್ಣುಗಳನ್ನ ದಾನ ಮಾಡೋದ್ರಿಂದ, ಈ ಮೂರರಲ್ಲಿ ಒಂದು ವಸ್ತುವನ್ನ ದಾನ ಮಾಡೋದ್ರಿಂದ ಅತಿ ಶ್ರೇಷ್ಠ ಫಲವನ್ನ ನಿರ್ಜಲ ಏಕಾದಶಿಯ ವ್ರತದಲ್ಲಿ ನೀವು ಪಡಿತೀರಾ. ವಾರದಲ್ಲಿ ನೀವು ಹೇಳಿದಂತ ಕೆಲಸ ಕೈಗೂಡುತ್ತೆ, ನೀವು ಕೇಳಿದ್ದು ಸಿಗುತ್ತೆ, ನೀವು ಬಯಸಿದ್ದು ಸಿಗುತ್ತೆ. ಮಾಡಿ ನೋಡಿ ಅಂತ ಹೇಳ್ತಾ ಇವತ್ತಿನ ದಿವ್ಯವಾದಂತ ಉಪಾಯ ಹೇಳ್ತೀನಿ. ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹೌದು ಗುರುಗಳೇ, ಏಕಾದಶಿ ದಿವಸ ನೀವು ಒಂದು ವ್ರತ ಹೇಳಿದ್ರಿ, ಅಖಂಡ ದೀಪವನ್ನ ಬೆಳಗಿಸಿ ದಾನ ಮಾಡುವಂತ ಉಪಾಯ ಹೇಳಿದ್ರಿ, ಮಾಡಿದ್ವಿ, ಒಂದೇ ವಾರಕ್ಕೆ ಶುಭ ಸಮಾಚಾರ ಬಂದಿದೆ ಅನ್ಲಿಲ್ಲ ಅಂದ್ರೆ ಕೇಳಿ, ಅಷ್ಟು ಸಕ್ಸಸ್ ಆಗುತ್ತೆ ಈ ವ್ರತ ಅಂತ ಹೇಳ್ತಾ ಇವತ್ತಿನ ಒಂದು ರೆಮಿಡಿಯನ್ನ ಮುಗಿಸ್ತಾ ಇದ್ದೀನಿ. jeeth media ವಾಹಿನಿ ನಿಮ್ಮೆಲ್ಲರ ಆರೋಗ್ಯದ ಕಾಳಜಿಯನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಸ್ಮಿತಾಸ್ ಕಿಚನ್ ಎನ್ನುವ ಅಡಿಗೆ ಚಾನಲ್ ಅನ್ನು ಆರಂಭ ಮಾಡಿದ್ದೀವಿ. ಅದೆಲ್ಲಿ ಸಿಗುತ್ತೆ ಗುರುಗಳೇ ಅಂತ ಕೇಳ್ತೀರಾ? jeeth media ವಾಹಿನಿ ಒಳಗಡೆ ಬಂದ ತಕ್ಷಣ ಅಲ್ಲಿ ಸ್ಮಿತಾಸ್ ಕಿಚನ್ ಇದೆ. ಅವರು ಯಾವುದೇ ರೀತಿಯ ಅಜಿನೋಮೋಟೋ ಆಗಲಿ, ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗಲಿ ಬಳಸೋದಿಲ್ಲ. ದೇಹಕ್ಕೆ, ಆರೋಗ್ಯಕ್ಕೆ ಶುಚಿಕರ, ರುಚಿಕರ, ಆರೋಗ್ಯಕರ ಪದಾರ್ಥಗಳನ್ನ ಬಳಸಿ ಸಾಂಪ್ರದಾಯಿಕ ಅಡುಗೆಗಳನ್ನು ಮಾಡ್ತಾರೆ. ನೀವು ಆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ರುಚಿ ನೋಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಪ್ರೋತ್ಸಾಹ ಕೊಡಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಖರ್ಚು ಮಾಡಬೇಡಿ, ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಲಬೇಕು ಅಂತ ತೋರಿಸ್ಕೊಡ್ತೀನಿ. ಖರ್ಚೇ ಇಲ್ಲದ ಉಪಾಯ ಹೇಳ್ಕೊಡ್ತೀನಿ. ಜೀವನದಲ್ಲಿ ಗೆಲುವು 100ಕ್ಕೆ 1000 ಪಟ್ಟು ಸಕ್ಸಸ್ ಖಚಿತ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡ್ಲಿ, ಎಲ್ಲರೂ ಚೆನ್ನಾಗಿರಿ, ನಗ್ನಗ್ತಾ ಇರಿ. ನಮಸ್ಕಾರ.